ಇದು ನೋಡಿ, ಉಜಿರೆ ಮುಖ್ಯ ಸರ್ಕಲ್ ನಲ್ಲೂ ಕೂಡ ರಾಜಕೀಯ ನಾಯಕರ ಫೋಟೋ ಜೊತೆಗೆ ಕೇಸರಿ ಹಾಕಿದ್ದಾರೆ. ಮುಂಚೆ ಈ ತರ ನಿಮಗೆ ಕಾಣಿಸ್ತಾನೆ ಇರಲಿಲ್ಲ. ಇದು ಸೌಜನ್ಯಳ ಶಕ್ತಿ. ಕಾಲಕ್ಕೆ ಅಂತ ಹೇಳಿದ್ರೆ ಸೌಜನ್ಯ ಪ್ರಕರಣಕ್ಕಿಂತನೂ ಮುಂಚೆ ಯಾರಾದ್ರೂ ಒಬ್ರು ಕೇಸರಿ ಬಾವುಟ ಅಲ್ಲ, ಕೇಸರಿ ಧ್ವಜ ಅಲ್ಲ, ಕೇಸರಿ ನೂಲು ಹಾಕೊಂಡು ಬಂದ್ರೆ ಈ ಹರ್ಷೇಂದ್ರ ಅನ್ನುವಂತ ವ್ಯಕ್ತಿ ಧರ್ಮಸ್ಥಳದ ಸಿಇಒ ಸೂಮಗ ಬೋಮಗ ಅಂತ ಹೇಳಿ ಕೆಟ್ಟ ಕೆಟ್ಟದಾಗಿ ಬೈದು ಹೆದರಿಸಿ ಓಡಿಸ್ತಾ ಇದ್ರು.
ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ನಿನ್ನೆ ದಿವಸ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆದಂತಹ ಒಂದು ವಿಚಾರ ನೀವು ನೋಡಿರ್ಬೋದು. ಧರ್ಮಸ್ಥಳದ ದ್ವಾರದ ಒಳಗಡೆ ಭಗವಾ ಧ್ವಜ ಹಾರಿಸಲಾಯಿತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಏನು ಆ ಒಂದು ಧರ್ಮಸ್ಥಳ ಪ್ರದೇಶದಲ್ಲಿ ಎಂಟ್ರಿ ಕೊಟ್ಟಂತಹ ಗಿರೀಶ್ ಮಟ್ಟಣ್ಣವರ ವಾಹನ, ಓಕೆ, ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ. ಆ ಒಂದು ವಾಹನದಿಂದ ಗಿರೀಶ್ ಮಟ್ಟಣ್ಣವರ ಸೌಂಡು ಅದೆಲ್ಲರಿಗೂ ಗೊ ಗೊತ್ತಾಗುತ್ತೆ ಅವರೇ ಮಾತಾಡ್ತಾ ಇದ್ದಾರೆ ಅಂದರೆ. ಯಾಕಂತಂದರೆ ಈ ಒಂದು ವಿಚಾರದಲ್ಲಿ ಅವರ ವಿಚಾರಗಳು, ಮಾತುಗಳು ನೀವೆಲ್ಲ ಕೇಳಿಸ್ಕೊಂಡವರು. ಸೊ ಅವರೇ ಮಾತಾಡಿರ್ತಾರೆ ಅಂತ ಆ ಒಂದು ವಿಡಿಯೋದಿಂದ ಸ್ಪಷ್ಟ ಆಗುತ್ತೆ. ಅವ್ರು ಹೇಳ್ತಾರೆ ನೋಡಿ, ಸೌಜನ್ಯ ಹೋರಾಟದ ಮಹಿಮೆ ನೋಡಿ, ಇದುವರೆಗೂ ಈ ಒಂದು ದ್ವಾರದ ಒಳಗಡೆ ಕೇಸರಿ ಅನ್ನುವಂತಹ ಒಂದು ಶಬ್ದ ಹೋಗಲಿ, ಆ ಒಂದು ವಾಸನೆಯೇ ಸೋಂಕಾದಂತಹ ಒಂದು ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ಇವತ್ತು ಭಗವಾ ಧ್ವಜ ಹಾರಿಸಲಾಗ್ತಾ ಇದೆ. ಅದು ಯಾವುದೇ ಸಮಾವೇಶಕ್ಕೆ ಕೋ ಆಗಿರಲಿ, ಏನೇ ಆಗಿರಲಿ, ಇಲ್ಲಿ ಆರೋಪಿಗಳು ಅನ್ನುವಂತಹ ವ್ಯಕ್ತಿಗಳಿಗೆ ಭಯ ಶುರುವಾಗಿದೆ. ಹೇಗಾದರೂ ಮಾಡಿ ಈ ಒಂದು ಆರೋಪವನ್ನು ಇಲ್ಲವಾಗಿಸಬೇಕು, ಮಣ್ಣು ಮುಕ್ಕಿಸಬೇಕು ಅಂತ ಇವೆಲ್ಲ ನಾಟಕವನ್ನು ಆಡ್ತಾ ಇದ್ದಾರೆ ಅಂತ ನಿನ್ನೆ ಗಿರೀಶ್ ಮಟ್ಟಣ್ಣವರು ಆ ಒಂದು ವಿಡಿಯೋದಲ್ಲಿ ಹೇಳಿದರು. ಆ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಅಂದರೆ ಲಕ್ಷಾಂತರ ಮಂದಿ ಕೆಲವೇ ಕೆಲವು ಗಂಟೆಗಳಲ್ಲಿ ಆ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿದರು. ಓಬಿಯಸ್ಲಿ ನೋಡೇ ನೋಡ್ತಾರೆ. ನೋಡಿ, ಒಂದು ಪ್ರದೇಶದಲ್ಲಿ ಯಾವುದು ಅಸಾಧ್ಯವೋ ಅದು ಸಾಧ್ಯ ಅಂತ ಬರುವಾಗ ಅಲ್ಲಿ ಏನೋ ಒಂದು ವಿಚಾರಗಳು, ಬೆಳವಣಿಗೆಗಳು ನಡೀತಾ ಇದೆ ಅಂತ ಜನರ ಮನಸ್ಸಿಗೆ ಹೋಗೇ ಹೋಗುತ್ತೆ. ನೋಡಿ, ಏನು ನಡಿಬಾರ್ದು, ಓಕೆ, ನಮ್ಮ ಭಾಗದಲ್ಲಿ ಸರಿ ಇದ್ದರೆ ಓಕೆ, ಅದು ನಡೆಯೋದಿಲ್ಲ ಅಂದರೆ ನಡೆಯೋದೇ ಇಲ್ಲ. ಮೇ ಬಿ ನನ್ನ ಭಾಗದಲ್ಲಿ ತಪ್ಪು ಏನಾದರೂ ಇದ್ದರೆ ನಾನು ಸ್ಯಾಕ್ರಿಫೈಸ್ ಮಾಡೋದರಲ್ಲಿ ಮುಂದೆ ಇರ್ತೇನೆ. ಅದು ಎಲ್ಲರೂ ಮಾಡುವಂತಹ ಕೆಲಸ. ಓಕೆ, ಆ ತಪ್ಪನ್ನು ಹೇಗಾದರೂ ಮಾಡಿ ಇನ್ನೊಂದು ಸಲ ಮಾಡೋದಿಲ್ಲ ಅಂತ ತಿಳ್ಕೊಂಡಾದರೂ ಆ ಒಂದು ತಪ್ಪನ್ನು ಸರಿ ಮಾಡೋಕ್ಕೋಸ್ಕರ ಕೆಲವೊಂದು ಸ್ಯಾಕ್ರಿಫೈಸ್ಗಳನ್ನು ನಾವು ಮಾಡ್ಕೋತೀವಿ. ಸೊ ಗಿರೀಶ್ ಮಟ್ಟಣ್ಣವರು ಹೇಳಿದರು, ಆ ಒಂದು ಭಗವಾ ಧ್ವಜ ಹಾರಿಸಿದರ ಹಿಂದೆ, ಕೇಸರಿ ಬಾವುಟಗಳನ್ನು ಹಾರಿಸುವುದರ ಹಿಂದೆ ದೊಡ್ಡ ಒಂದು ಷಡ್ಯಂತ್ರವನ್ನೇ ಅವರು ಮಾಡಿದ್ದಾರೆ. ಅವರು ಇದಕ್ಕಾಗಿ ಬಿ ಜೆ ಪಿಗರನ್ನು ಚೆನ್ನಾಗಿ ಬಳಸ್ಕೋತಾ ಇದ್ದಾರೆ ಅನ್ನುವಂತಹ ವಿಚಾರಗಳನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದರು. ಆ ಒಂದು ವಿಡಿಯೋಗಳನ್ನು ನೀವು ಕೂಡ ನೋಡಿರ್ತೀರ ವೀಕ್ಷಕರೇ. ದಯವಿಟ್ಟು ಈ ಒಂದು ವಿಚಾರದಲ್ಲಿ ಒಂದು ಸ್ಪಷ್ಟನೆ ನೀವುಗಳು ಕೂಡ ಕೊಡಬೇಕು. ಅಂದರೆ ಬರೀ ನಾವುಗಳು ಮಾತಾಡೋದು ಮಾತ್ರ ಅಲ್ಲ, ಈ ಒಂದು ವಿಚಾರಗಳನ್ನು ನಿಮ್ಮ ಮುಂದೆ ತರೋದು ಮಾತ್ರ ಅಲ್ಲ, ನಿಮ್ಮ ಅಭಿಪ್ರಾಯಗಳು ಕೂಡ ಬಹಳಷ್ಟು ವ್ಯಾಲ್ಯೂಯೇಬಲ್ ಆಗಿರುತ್ತೆ. ನೀವೇನು ನಮ್ಮ ವಿಡಿಯೋವನ್ನು ನೋಡಿ ಅಥವಾ ಮಾಧ್ಯಮಗಳನ್ನು ನೋಡಿ ನೀವೇನು ಚಿಂತಿಸ್ತಾ ಇರ್ತೀರಾ, ಅದನ್ನು ಇಲ್ಲಿ ನಿಮಗೆ ನಿಮ್ಮ ಅಭಿಪ್ರಾಯಗಳನ್ನು ಹೇಳೋಕೆ ಅಂತ ಕಮೆಂಟ್ ಬಾಕ್ಸ್ಗಳಿವೆ. ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಮೂಡುವಂತಹ ವಿಚಾರಗಳು ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನಿಷ್ಪಕ್ಷಪಾತವಾಗಿ, ಅಂದರೆ ಯಾರ ವಿರುದ್ಧವೂ ಯಾರ ಪರವೂ ನಿಂತ್ಕೊಳ್ಬೇಡಿ. ಇಲ್ಲಿ ಏನು ನಡೀತಾ ಇದೆ, ಧರ್ಮಸ್ಥಳದಲ್ಲಿ ನಡೀತಾ ಇದ್ದದ್ದು ಅಥವಾ ಮೊದಲು ನಡೆದದ್ದು, ಅಲ್ಲಿನ ವಿಚಾರಗಳು, ಅಲ್ಲಿ ನಡೀತಾ ಇನ್ನೂ ನಡೀತಾ ಇರೋದು, ಮುಂದೆ ಹೇಗೆ ನಡಿಬೇಕು ಅನ್ನೋದರ ಬಗ್ಗೆ ನಿಮಗೆ ಖಂಡಿತವಾಗಿಯೂ ಕೆಲವೊಂದು ಒಪಿನಿಯನ್ಗಳು ಖಂಡಿತವಾಗಿ ಇರುತ್ತೆ. ಆ ಒಂದು ಒಪಿನಿಯನ್ಗಳನ್ನು ಸಮಾಜದ ಮುಂದೆ ತರುವಂತಹ ಪ್ರಯತ್ನವನ್ನು, ಸಾರ್ವಜನಿಕವಾಗಿ ಬಹಿರಂಗಗೊಳಿಸುವಂತಹ ಪ್ರಯತ್ನಗಳನ್ನು ಮಾಡೋಕ್ಕೆ ನಿಮಗೆ ಇರುವಂತಹ ವೇದಿಕೆಗಳೇ ಈ ಒಂದು ವಿಡಿಯೋದ ಕಮೆಂಟ್ ಬಾಕ್ಸ್ಗಳು. ಆ ಒಂದು ಕಮೆಂಟ್ ಬಾಕ್ಸ್ಗಳಲ್ಲಿ ದಯವಿಟ್ಟು ತಮ್ಮ ಅಭಿಪ್ರಾಯಗಳ ವ್ಯಾಲ್ಯೂಯೇಬಲ್ ಕಮೆಂಟ್ಸನ್ನು ನೀವು ಮಾಡಲೇಬೇಕು. ಅದರಿಂದಾಗಿ ನಮಗೂ ಕೂಡ ಕೆಲವೊಂದು ಮಾಹಿತಿಗಳು ಗೊತ್ತಾಗುತ್ತೆ. ಮುಂದಿನ ದಿವಸಗಳಲ್ಲಿ ಯಾವುದರ ಬಗ್ಗೆ ಮಾತಾಡಬೇಕು, ಯಾವುದರ ಬಗ್ಗೆ ಮಾತಾಡಬಾರ್ದು ಅನ್ನುವಂತಹ ಸಾಮಾನ್ಯ ಜ್ಞಾನ ಕೂಡ ನಮ್ಮಲ್ಲಿ ಬರುತ್ತೆ. ಇವೆಲ್ಲವೂ ಬಹಳಷ್ಟು ಉಪಕಾರಿಯಾಗುತ್ತೆ. ನಮಗಿಂತಲೂ ವಿವೇಚನೆ ಇರುವಂತಹ ಹಲವು ವ್ಯಕ್ತಿಗಳು ನಮ್ಮ ಈ ಒಂದು ವಿಡಿಯೋವನ್ನು ನೋಡ್ತಾ ಇರ್ತಾರೆ. ಸೊ ಅವರ ಆ ಒಂದು ಉಪದೇಶಗಳು ಕೂಡ ನಮ್ಮನ್ನು ಬಹಳಷ್ಟು ಬದಲಾಯಿಸ್ಬೋದು. ಸೊ ಅದರಿಂದಾಗಿ ನಿಮ್ಮ ವ್ಯಾಲ್ಯೂಯೇಬಲ್ ಅಭಿಪ್ರಾಯಗಳನ್ನು ಇಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ವಿಚಾರದ ಬಗ್ಗೆ ಮುಂದಿನ ಮಾಹಿತಿಯೊಂದಿಗೆ ನಾವು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.